ಚಿಕ್ಕಮಗಳೂರಿನ ಪ್ರತಿಷ್ಠಿತ ಎಸ್ಆರ್ ಇಂಟರ್ನ್ಯಾಷನಲ್ ನರ್ಚರ್ ಶಾಲೆಯಲ್ಲಿ ಪಠ್ಯೇತರ ಚಟುವಟಿಕೆಗಳ ಕಾರ್ಯಕ್ರಮ ಹಮ್ಮಿಕೊಂಡಿದ್ದು, ಮುಖ್ಯ ಅತಿಥಿಗಳಾಗಿ ಆಗಮಿಸಿದ್ದ ಉಪನ್ಯಾಸಕರು ಹಾಗೂ ಸಾಹಿತಿಗಳಾದ ಕಲ್ಕಟ್ಟೆ ನಾಗರಾಜ್ ಅವರು ಕಾರ್ಯಕ್ರಮ ಉದ್ಘಾಟಿಸಿದರು.
And commencement of Nature's Global Groove, the, the co-curricular activities for the academic year two thousand twenty-four and twenty-five. Thank you.
ನಂತರ ಮಾತನಾಡಿದ ಅವರು, ಜ್ಞಾನ ಮತ್ತು ಗುರುಗಳ ಮಹತ್ವವನ್ನು ಕಥೆಯ ಮೂಲಕ ಮಕ್ಕಳಿಗೆ ಮನನ ಮಾಡಿದರು. ಇನ್ನು ಶಾಲಾ ಮಕ್ಕಳ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಪೋಷಕರ ಹಾಗೂ ನೋಡುಗರ ಗಮನ ಸೆಳೆದವು. ವಿದ್ಯಾರ್ಥಿಗಳು ಸಹ ತಮ್ಮಲ್ಲಿನ ಟ್ಯಾಲೆಂಟ್ ಪ್ರದರ್ಶಿಸುವ ಮೂಲಕ ಕಾರ್ಯಕ್ರಮವನ್ನು ಎಂಜಾಯ್ ಮಾಡಿದರು.
ವ್ಯಕ್ತಿತ್ವದ ಬೆಳವಣಿಗೆಗೆ ಎಲ್ಲ ಬಗೆಯ ಪೋಷಕಾಂಶಗಳು ಬೇಕು. ಹಾಗಾಗಿ ಶಾಲೆ ಅಂದ ಕೂಡಲೇ ನಮ್ಮ ಮಕ್ಕಳು ಓದಬೇಕು, ರ್ಯಾಂಕ್ ಬರಬೇಕು ಅಥವಾ ದೊಡ್ಡ ದೊಡ್ಡ ಉನ್ನತ ಹುದ್ದೆಯನ್ನು ಪಡಿಬೇಕು ಅನ್ನುವಂಥದ್ದು ಎಷ್ಟು ಸತ್ಯವೋ, ಅದೇ ರೀತಿಯಲ್ಲಿ ಸಮಾಜದಲ್ಲಿ ಒಬ್ಬ ಒಳ್ಳೆಯ ವ್ಯಕ್ತಿಯಾಗಲಿಕ್ಕೆ, ಒಳ್ಳೆಯ ಪ್ರಜೆಯಾಗಲಿಕ್ಕೆ, ಮಾದರಿ ಪ್ರಜೆಯಾಗಲಿಕ್ಕೆ ಎಕ್ಸ್ಟ್ರಾ ಕರಿಕ್ಯುಲರ್ ಆಕ್ಟಿವಿಟೀಸ್ ಪೂರಕವಾಗಿರ್ತಕ್ಕಂಥದ್ದನ್ನು ನೀಡುತ್ತೆ ಅಂತ ಅನ್ಕೋತೀನಿ. ಒಂದು ಹಾಡನ್ನು ಹಾಡುವುದರ ಮುಖಾಂತರ ಅದರ ಸತ್ವವನ್ನು ಅಳವಡಿಸಿಕೊಳ್ತಕ್ಕಂಥದ್ದು, ಒಂದು ನೃತ್ಯದ ಮುಖಾಂತರ ಅದರ ಅಂತಃಸತ್ವವನ್ನು ಹೀರಿಕೊಳ್ತಕ್ಕಂಥದ್ದು, ಅಥವಾ ಒಂದು ನಾಟಕದ ಮುಖಾಂತರವಾಗಿ ಬೇರೆ ಬೇರೆ ಆಕ್ಟಿವಿಟೀಸ್ಗಳ ಮುಖಾಂತರವಾಗಿ ಸಮಾಜದೊಂದಿಗೆ ಬೆರೆಯುವಂತಹ ಪ್ರಜ್ಞೆಯನ್ನ ಕೋ ಕರಿಕ್ಯುಲರ್ ಆಕ್ಟಿವಿಟೀಸ್ ಏನಿದೆ, ಪಠ್ಯೇತರ ಚಟುವಟಿಕೆಗಳು ನಮಗೆ ಕಲಿಸ್ತವೆ. ಹಾಗಾಗಿ ಒಂದು ತಂದೆ ತಾಯಿಗಳು ನಾವು ತಿಳ್ಕೊಬೇಕಾಗಿದ್ದೇನು ಕೇಳಿದ್ರೆ, ಪಠ್ಯೇತರ ಚಟುವಟಿಕೆಗಳಲ್ಲಿ ನಿರಂತರವಾಗಿ ಇರುವವನು ಪಠ್ಯದಲ್ಲೂ ಸಹಿತ ಮುಂದಿರ್ತಾನೆ. ಪಠ್ಯ ಒಂದೇ ಮಾಡ್ಕೊಂಡು ಹೋಗ್ಬಿಟ್ರೆ ಅದು ಒಂದು ಸಾಧನೆ. ಆದರೆ ಪಠ್ಯೇತರ ಚಟುವಟಿಕೆಗಳು ನಿಜಕ್ಕೂ ನಮ್ಮನ್ನ ಸರ್ವತೋಮುಖವಾಗಿ ಮೇಲೆತ್ತೋದಕ್ಕೆ ಖಂಡಿತ ಪ್ರಯತ್ನ ಪಡುತ್ತೆ ಮತ್ತು ಅದರಲ್ಲಿ ಯಶಸ್ವಿಯಾಗತ್ತೆ.
ಮಕ್ಕಳಿಗೆ ವಿದ್ಯಾಭ್ಯಾಸದ ಜೊತೆಗೆ ಸಾಂಸ್ಕೃತಿಕವಾಗಿ ಅವರಲ್ಲಿನ ಪ್ರತಿಭೆಗಳನ್ನು ತಿಳಿಸುವ ಕೆಲಸವನ್ನು ಶಾಲಾ ಮಂಡಳಿ ಮಾಡಿದ್ದು, ಪ್ರತಿದಿನ ಓದಿನಲ್ಲಿ ಮಗ್ನರಾಗುವ ವಿದ್ಯಾರ್ಥಿಗಳಿಗೆ ಇಂತಹ ಕಾರ್ಯಕ್ರಮಗಳು ಮತ್ತಷ್ಟು ಖುಷಿ ನೀಡಲಿದೆ ಎಂದು ಹೇಳಿದರು.
ನಮಸ್ಕಾರ. ಇವತ್ತು ನಮ್ಮ ಶಾಲೆ ನರ್ಚರ್ ಇಂಟರ್ನ್ಯಾಷನಲ್ ಸ್ಕೂಲ್ನಲ್ಲಿ ಕೋ ಕರಿಕ್ಯುಲರ್ ಆಕ್ಟಿವಿಟೀಸಿನ ಇನಾಗ್ರೇಷನ್, ಅಂದರೆ ಪಠ್ಯೇತರ ಚಟುವಟಿಕೆಗಳ ಉದ್ಘಾಟನೆಯನ್ನು ಇವತ್ತು ಹಮ್ಮಿಕೊಂಡಿದ್ದೀವಿ. ಆಮ್, ಇವತ್ತಿನ ದಿವಸದ ಆ, ದಿನಗಳಲ್ಲಿ ಅಕಾಡೆಮಿಕ್ಸಿಗೆ ಮಾತ್ರ ಎಲ್ಲರೂ, ವಿದ್ಯಾಭ್ಯಾಸಕ್ಕೆ ಮಾತ್ರ ಎಲ್ಲರೂ ಆ, ಪ್ರೋತ್ಸಾಹವನ್ನು ಕೊಡ್ತಾರೆ, ಇಂಪಾರ್ಟೆನ್ಸನ್ನು ಕೊಡ್ತಾ ಇದ್ದಾರೆ. ಪಠ್ಯೇತರ ಚಟುವಟಿಕೆಗಳನ್ನ ಕಂಪ್ಲೀಟಾಗಿ ನೆಗ್ಲೆಕ್ಟ್ ಮಾಡ್ತಾ ಇದ್ದಾರೆ. ಬಟ್ ನಮ್ಮ ಸ್ಕೂಲಲ್ಲಿ ಹತ್ತು ವರ್ಷಗಳಿಂದ, ಈ ಸ್ಕೂಲ್ ಶುರುವಾಗಿ ಶುರುವಾದಾಗ್ನಿಂದ ನಾವು ಕಂಪ್ಲೀಟ್ ನಾವು ನಮ್ಮ ಫೋಕಸ್ ಇರೋದು ಅಕಾಡೆಮಿಕ್ಸ್ ಮತ್ತು ಕೋ ಕರಿಕ್ಯುಲರ್ ಆಕ್ಟಿವಿಟೀಸ್, ವಿದ್ಯಾಭ್ಯಾಸ ಮತ್ತು ಪಠ್ಯೇತರ ಚಟುವಟಿಕೆ, ಇದರಲ್ಲಿ ಬ್ಯಾಲೆನ್ಸ್ ಮೇಂಟೈನ್ ಮಾಡೋದೇ ನಮ್ಮ ಆ, ಉದ್ದೇಶ ಆಗಿದೆ. ಸೊ ನಾವು ಎಲ್ಲ ರೀತಿಯ ಚಟುವಟಿಕೆಗಳನ್ನ ಇವತ್ತು ನಾವು ಆರ್ಗನೈಸ್ ಮಾಡ್ತಾ ಇದ್ದೀವಿ. ಸಿಂಗಿಂಗ್ ಇರ್ಬೋದು, ಡಾನ್ಸಿಂಗ್ ಇರ್ಬೋದು, ಅಡ್ವರ್ಟೈಸ್ಮೆಂಟ್ಸ್, ಜಾಹೀರಾತುಗಳನ್ನು ಮಾಡೋದು, ಆ, ಮಕ್ಕಳು ಎಲ್ಲ ಚೆನ್ನಾಗಿ ಪ್ರಾಕ್ಟೀಸ್ ಮಾಡಿದ್ದಾರೆ. ಆ, ಮತ್ತೆ ಆ, ಬೆಂಕಿನ ಯೂಸ್ ಮಾಡದೆ ಕುಕಿಂಗ್ ವಿತೌಟ್ ಫೈರ್, ಅಡುಗೆನ ಹೇಗೆ ಮಾಡೋದು, ಜಂಕ್ ಫುಡ್ಡನ್ನ ಅವಾಯ್ಡ್ ಮಾಡಿಬಿಟ್ಟು ಬರೀ ಹೆಲ್ದಿ ಫುಡ್ಡನ್ನು ಹೇಗೆ ಪ್ರಿಪೇರ್ ಮಾಡೋದು ಅನ್ನೋ ಕಾಂಪಿಟೇಷನ್ಸ್ ಕೂಡ ನಾವು ಆರ್ಗನೈಸ್ ಮಾಡಿದ್ದೀವಿ ಇವತ್ತು. ಸೊ ಎಲ್ಲ ಮಕ್ಕಳು ತುಂಬ ಉತ್ಸಾಹದಿಂದ ಭಾಗವಹಿಸ್ತಾ ಇದ್ದಾರೆ.
ಈ ಸಂದರ್ಭದಲ್ಲಿ ಶಾಲಾ ಶಿಕ್ಷಕರು, ಸಿಬ್ಬಂದಿಗಳು ಹಾಗೂ ಶಾಲಾ ಮಕ್ಕಳು ಭಾಗಿಯಾಗಿದ್ದರು.